ಹಾಯ್ ಪೀಪ್ಸ್, ಎಲ್ಲರಿಗೂ ನಮಸ್ಕಾರ. Welcome to Jolly Neethi Vlogs. ನಾವಿವತ್ತು ಏಕಾಗ್ರನ್ ಸ್ಕೂಲ್ಗೆ ಹೊರಟಿದ್ದೀವಿ. ಅವನ ಮೆಡಲ್ ಸೆರ್ಮನಿ ಇದೆ, ಅದಕ್ಕೋಸ್ಕರ ಇವಾಗ ನಮ್ಮ ಸ್ಕೂಲ್ಗೆ ಹೊರಟಿದ್ದೀವಿ. ಟ್ರಾವೆಲ್ ಮಾಡುವಾಗ ಮೋಸ್ಟ್ಲಿ ನಾವು ದೇವರ ಹಾಡು ಅಥವಾ ಮೋಟಿವೇಶ್ನಲ್ ಸ್ಪೀಚಸ್ ಈ ರೀತಿಯಲ್ಲಿ ಕೇಳ್ಕೊಂಡು ಹೋಗ್ತೀವಿ. ಸೊ ನಾವು ಜರ್ನಿ ಮಾಡಿರೋದು ಗೊತ್ತೇ ಆಗಲ್ಲ. ಇವಾಗ ಸ್ಕೂಲ್ ಹತ್ರ ಆಲ್ಮೋಸ್ಟ್ ತಲುಪಿದೀವಿ. ಬಂದಿದ ತಕ್ಷಣವೇ ಫಸ್ಟ್ ಹುಡ್ಕೋದು ಪಾರ್ಕಿಂಗ್. ಯಾಕೆ ಅಂತ ಹೇಳಿದರೆ ಗ್ರೇಡ್ 12 ಇಂದ ಇದೆ ಇದು ಮೆಡಲ್ ಸೆರೆಮನಿ. ಸೊ ತುಂಬ ಜನ ಇರ್ತಾರೆ.
ಪಾರ್ಕಿಂಗ್ ಇದೇ ಮಕ್ಕಳ ಸ್ಕೂಲು. ಪ್ಯಾಂಟ್ ಹಾಕೊಂಡು ಬಂದಿದ್ದೀನಿ.
No comments.
ನಾನು ಒಬ್ಬಳೇ ಬಂದಿದ್ದರೆ ಒಂದು ಗಂಟೆ ಮುಂಚಿತವಾಗಿ ಬಂದು ನಾನು ಫಸ್ಟ್ ಸೀಟನ್ನೇ ಆಕ್ಯುಪೈ ಮಾಡ್ಕೊಳ್ತೀನಿ ಯಾವಾಗಲೂ. ಇವತ್ತು ಸೂರಜ್ ಇದ್ದಾರೆ ನನ್ನ ಜೊತೆಯಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ಬಂದಿದ್ದ ತಕ್ಷಣವೇ ಒಳಗೆ ಹೋಗಿ ನೋಡಿದರೆ ಆಲ್ಮೋಸ್ಟ್ ಫುಲ್ ಆಗೋಗಿದೆ. ಎಲ್ಲ ಪೇರೆಂಟ್ಸ್ ಬಂದು ಕೂತ್ಕೊಂಡು ಬಿಟ್ಟಿದ್ದಾರೆ. ಇನ್ನೂ ಸ್ಟಾರ್ಟ್ ಆಗೋದಕ್ಕೆ ಇನ್ನೂ ಅರ್ಧ ಗಂಟೆ ಇತ್ತು, ಆದ್ರೂ ಫುಲ್ ಆಗಿದೆ. ಅಲ್ಲಿ ಏಕಾಗ್ರ ಟೀಚರ್ ಹತ್ರ ಮಾತಾಡ್ತಾ ಇರೋದು ನೋಡಿದೆ ನಾನು, ಅವನು ಇನ್ನೂ ನೋಡೇ ಇಲ್ಲ. ಸೊ ಅವ್ನಿಗೆ ಗೊತ್ತಿಲ್ಲ ಇನ್ನೂ ಬಂದಿದ್ದೀವಾ ಇಲ್ವಾ ಅಂತ ಹೇಳಿ. ಸೊ ಆಮೇಲೆ ಡಾನ್ಸ್ ಸ್ಟಾರ್ಟ್ ಆಯಿತು, ಆಮೇಲೆ welcome speech ಆಯಿತು, ಲೈಟಿಂಗ್ the lamp, ಮತ್ತು ಅವರು CEO ಅವರು ಅಡ್ರೆಸ್ ಮಾಡಿದರು. ಎಲ್ಲ ಮಾಮೂಲಾಗಿ ನಡೀತಾ ಇತ್ತು. ಗ್ರೇಡ್ 12 ಇಂದ ಸ್ಟಾರ್ಟ್ ಆಯಿತು, ಆಮೇಲೆ ಗ್ರೇಡ್ 10ಗೆ ಬಂತು. ಮುಗಿತಾ ಮುಗಿತಾ ಗ್ರೇಡ್ 5ಗೆ ಬರಬೇಕು. ಅಲ್ಲಿ ತನಕ ಬೆಸ್ಟ್ ಸ್ಕೂಲ್ ಅವಾರ್ಡ್ ಸಿಕ್ಕಿದೆ ಅಂತ ತೋರಿಸಿದ್ರು. ತುಂಬ ಖುಷಿ ಆಯಿತು ನಮಗೆ. ಜಾಗ ನಾನು ಚೇಂಜ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹಾರ್ಕೊಂತಾ ಹಾರ್ಕೊಂತಾ ಮುಂದ್ಗಡೆ ಬಂದು ಕೂತ್ಕೊಂಡೆ. ಯಾಕೆಂದರೆ ಸೂರಜ್ ಕೆಲಸ ಇದೆ ಅಂತ ಅರ್ಜೆಂಟಾಗಿ ಹೊರಟ್ಬಿಟ್ರು ಅವರು. ಅವ್ರು ವೇಟ್ ಮಾಡೋಕ್ಕಾಗಿಲ್ಲ, ಯಾಕೆಂತ ಹೇಳಿದ್ರೆ ಆಲ್ರೆಡಿ 2 ಅವರ್ಸ್ ಆಗಿತ್ತು. ಏಕಾಗ್ರ ಇರೋದು ಇವಾಗ ಗ್ರೇಡ್ 6 ಅಲ್ಲಿ, ಆದರೆ ಅವನಿಗೆ ಅವಾರ್ಡ್ ಸಿಕ್ಕಿರೋವಂಥದ್ದು ಪ್ರೀವಿಯಸ್ ಕ್ಲಾಸ್ಗೆ. ಸೊ ಗ್ರೇಡ್ 5ಗೆ ಇವಾಗ ಏಕಾಗ್ರನ ಹೆಸರು ಕರೆದ್ರು.
Ekagra Chinappa Ganapati, a JSS scholar, second in English, Science, Moral Science, Hindi, and third in Computer Science and Arabic. Next in line is Jania Jayaprasad.
ಮಕ್ಕಳಲ್ಲಿ ಎಷ್ಟು ಕಾಂಪಿಟೇಷನ್ ಇದೆ ಅಂತ ಹೇಳಿದ್ರೆ, ಅವನಿಗೆ 99 ಸಿಕ್ಕಿದೆ ಸೈನ್ಸಲ್ಲಿ, ಆದ್ರೂ ಸೆಕೆಂಡ್ ಅಂತ ಹೇಳಿದ್ದಾರೆ. ಸೊ ಅದರ ಅರ್ಥದಲ್ಲಿ ಫಸ್ಟ್ ಬಂದಿರೋರು 100 ತೆಗ್ದಿರ್ತಾರೆ. ಸೊ ಪರವಾಗಿಲ್ಲ, I am very happy. ನಾ ಏಕಾಗ್ರ ತಗೊಂಡಿರೋಂಥ ಸ್ಕೋರ್ ನನಗೆ ತುಂಬಾ ಪ್ರೌಡ್ ಫೀಲಿಂಗ್ ತಗೊಂಡು ಬಂದಿದೆ. And it is very very, ಏನು ಹೇಳೋದು, ಒಂಥರ ಖುಷಿ ಆಯಿತು ನಮಗೆ.
ಮೆಡಲ್.
ಸೊ ಇದಾದಮೇಲೆ ನಾನು ಮನೆಗೆ ಹೊರಡಬೇಕಾಗಿತ್ತು. ಅಲ್ಲಿ ತನಕ ಎಲ್ಲರಿಗೂ ಫುಡ್ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಫುಡ್ ಕೊಡ್ತಾ ಇರುವ ಜಾಗದಲ್ಲಿ ನಾವು ಹೋಗದೆ ಇಸ್ಕೊಳ್ತೀವ, ಮತ್ತೆ ವಾಪಸ್ ಹೋಗ್ಬಿಟ್ಟು ಫುಡ್ ಇಸ್ಕೊಂಡು ನೋಡಿ ನಾನು ತಗೊಂಡು ಬರ್ತಾ ಇದ್ದೀನಿ. ನಾನು ತಿನ್ನಲ್ಲ, ಮಕ್ಳಿಗೆ ತಗೊಂಡು ಹೋಗ್ತೀನಿ. ಅದ್ರ ಪೂರಣ್ ಮಾಲಿಂದ ತಗೊಂಡು ಬಂದಿದ್ದಾರೆ ಅವರು, ಸಖತ್ತಾಗಿರತ್ತೆ ಕ್ವಾಲಿಟಿ ಅದು. ಮನೆಗೆ ಆಲ್ಮೋಸ್ಟ್ ತಲುಪಿದ್ದೀನಿ. ಇವಾಗ ಮನೆಯಲ್ಲಿ ಎಲ್ಲ ಪೆಂಡಿಂಗ್ ಇದೆ ಕೆಲಸ. ಮುನಿ, ನೀನು ಯಾವಾಗ ಈ ಥರ ಮೆಡಲ್ ತೊಗೊಂಡ್ಬರ್ತೀಯಾ?
ನೀನು ಬೇರೆಯವರ ಯಶಸ್ಸು ನೋಡಿ ಅಳಬೇಡ.
Hello.
Hi.
Congratulations.
Thank you.
ಏನು ಬೇಕು?
You want something to eat?
Yeah.
What?
Roasted chicken.
Okay. ಮಗ ಕೇಳಾದ್ಮೇಲೆ ಮಾಡಲೇಬೇಕಲ್ವಾ? ಬನ್ನಿ. Hi, welcome to
Hi! Jolly Neethi Vlogs!
ಏನ್ ಮಾಡ್ತಾ ಇದ್ದೀವಿ?
Roasted chicken!
ಏನೆಲ್ಲ ಬೇಕು?
Olive oil,
Olive oil,
ಮತ್ತೆ
chilli paste, ಮೆಣಸಿನ್ಕಾಯಿ ಪೇಸ್ಟ್,
chili paste, salt,
ಉಪ್ಪು,
mustard sauce,
mustard sauce,
pepper,
ಕಾಳು ಮೆಣಸಿನ್ಕಾಯಿ,
garlic,
ಆಯ್ತು, ಆಮೇಲೆ?
ಬೆಳ್ಳುಳ್ಳಿ,
lemon,
lemon, ನಿಂಬೆಹಣ್ಣು,
chili flakes,
ಮೆಣಸಿನ್ಕಾಯ್ದು ಕೋರ್ಸ್ ಆಗಿ ಗ್ರೈಂಡ್ ಮಾಡ್ಕೊಂಡಿರೋದು,
ಮತ್ತೆ ಚಿಕನ್.
ಹೋಲ್ ಚಿಕನ್ ವಾಶ್ ಮಾಡ್ಕೊಂಡು ಬರ್ತೀವಿ. ಇಲ್ಲಿ ಫುಲ್ ಚಿಕನ್ ತಗೊಂಡಿದೀವಿ, ಮತ್ತೆ ವಿತ್ ಸ್ಕಿನ್, ಅದೇ ಟೇಸ್ಟ್ ಇರುವಂಥದ್ದು ಅಂತ ಹೇಳಿದ್ರು.
Get out, mommy! What are you doing? <laughs> Okay.
Massage?
No. No, thank you. Ew.
So ನಾವಿಲ್ಲಿ ತಗೊಂಡಿರುವಂಥದ್ದು ಆಲಿವ್ ಆಯಿಲ್. ಬೇರೆ ಆಯಿಲ್ ಸಹ ಹಾಕ್ಬೋದು, ಆದರೆ ಆಲಿವ್ ಆಯಿಲ್ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿದರು. ನಾವಿಲ್ಲಿ ಟಿವಿಯಲ್ಲಿ ನೋಡಿರುವಂತಹ ರೆಸಿಪಿ ಅದು ನೋಡಿದ ತಕ್ಷಣವೇ ಏಕಾಗ್ರ ಅವತ್ತಿಂದನೇ ನನಗೆ ಒಂದು ನಾಲ್ಕೈದು ಅವನು ಐಟಮ್ಸ್ ಹೇಳಿರ್ತಾನೆ ನನಗೆ ಮಾಡಿಕೊಡು ಅಂತೇಳಿ. ಸೊ ಆವಾಗ ನಾನು ಹೇಳ್ತೀನಿ, ಯಾವುದಾದ್ರೂ ಒಂದು ಒಕೇಶನ್ ಬಂದಾಗ ನಾನು ನಿನಗೆ ಮಾಡಿಕೊಡ್ತೀನಿ, ನನಗೆ ಯಾವಾಗಲೂ ಗಿವ್ ಆ್ಯಂಡ್ ಟೇಕ್. ಸೊ ಅದಕ್ಕೋಸ್ಕರ ಇವಾಗ ಅವನಿಗೆ ಮಾಡಿಕೊಡ್ತಾ ಇದ್ದೀನಿ, ಅವನು ಅಷ್ಟು ರಿಕ್ವೆಸ್ಟ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು. ಸೊ ಪೂರ್ತಿಯಾಗಿ ಚೆನ್ನಾಗಿ ಆಲಿವ್ ಆಯಿಲ್ ಮತ್ತು ಸಾಲ್ಟ್ ಹಾಕ್ಬಿಟ್ಟು ಫಸ್ಟು ನಾವು ಅದನ್ನು ಮಸಾಜ್ ಮಾಡ್ಕೊಳ್ಬೇಕು. ಫುಲ್ಲು ಚಿಕನನ್ನು ಎಲ್ಲೆಲ್ಲಿಗೂ ಹಾಕಬೇಕು. ಅದಾದಮೇಲೆ ನಾವು ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಳ್ತಾ ಹೋಗಬೇಕು. ಸೊ ಇವಾಗ ನಾವು ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ತಾ ಇದ್ದೀವಿ. ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು ನೀವು. ಮುನ್ನಿಗೆ ಅಸಿಸ್ಟ್ ಮಾಡೋದಕ್ಕೆ ತುಂಬಾ ಇಷ್ಟ ಕುಕ್ಕಿಂಗ್ ಮಾಡುವಾಗ, ನನಗೂ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ. ಆದರೆ ಇದನ್ನು ಮುಟ್ಟೋದು ಇಷ್ಟ ಇಲ್ಲ ಅಂತ ಹೇಳಿದ್ರು, ಅದೇನೋ ಸ್ಮೆಲ್ ಬರ್ತಾ ಇದೆ ಚಿಕನ್ ಅಂತ ಹೇಳ್ಬಿಟ್ಟು, ಚಿಕನ್ದು ಸ್ಮೆಲ್ ಇದೆ. ಸೊ ಇವಾಗ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ತಾ ಇದ್ದೀವಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಚೆನ್ನಾಗಿ ಹಾಕಿ ತುಂಬಾ ಟೇಸ್ಟಿಯಾಗಿರುತ್ತೆ, ಅದು ಗ್ರೇವಿ ಗ್ರೇವಿ ಥರ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಇವಾಗ ಚಿಲ್ಲಿ ಫ್ಲೇಕ್ಸನ್ನು ಒಳಗಡೆ ಎಲ್ಲ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಮಾಡಬೇಕು.
ನಮ್ಮನೇಲಿ ಖಾರ ಸ್ವಲ್ಪ ಜಾಸ್ತಿನೇ ತಿಂತಾರೆ, ಅದಕ್ಕೋಸ್ಕರ ಚಿಲ್ಲಿ ಪೇಸ್ಟನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಇದು ಬರ್ಡ್ಸ್ I chilli, ಇದು ಕೂರ್ಗಿಂದ ತಗೊಂಡು ಬರ್ತೀವಿ ನಾವು. ತುಂಬಾ ಖಾರ ಇರುತ್ತೆ, ಆದರೆ ಅಷ್ಟು ಹೊಟ್ಟೆಗೆ ಜಾಸ್ತಿ ಅದ್ರ ಸೈಡ್ ಇಫೆಕ್ಟ್ಸ್ ಇರಲ್ಲ. ಸೊ ನಮ್ಮನೇಲಿ ಇದು ತುಂಬಾ ಇಷ್ಟಪಟ್ಟು ತಿನ್ನುವಂಥದ್ದು. ಸೊ ಅದಕ್ಕೋಸ್ಕರ ನಾನು ನಾನ್ ವೆಜ್ಜಿಗೆ ಮೋಸ್ಟ್ಲಿ ಈ ಥರ ಚಿಲ್ಲಿ ಪೇಸ್ಟನ್ನು ಹಾಕ್ಕೊಳ್ತೀನಿ. ಸೊ ಇವಾಗ ಖಾರ ಹಾಕಾದ್ಮೇಲೆ ನನಗೆ ಏನೋ ಉಪ್ಪು ಸ್ವಲ್ಪ ಬೇಕು ಅಂತ ಅನಿಸ್ತು, ಅದಕ್ಕೆ ಇನ್ನೂ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಒಳಗಡೆ ಎಲ್ಲ ಕರೆಕ್ಟಾಗಿ ಹಾಕಬೇಕು, ಅಂದ್ರೇ ಇದು ಟೇಸ್ಟ್ ಬರೋದು. ಯಾಕೆ ಅಂತ ಹೇಳಿದರೆ ಸ್ವಲ್ಪ ಹೊತ್ತು ಇದು ಮ್ಯಾರಿನೇಟ್ ಆಗಿ ಇದನ್ನು ಹಾಗೆ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಸೊ ನಾನಿವಾಗ ಗಾರ್ಲಿಕ್ ಪೇಸ್ಟನ್ನು ಮಾಡಿ ಇಟ್ಕೊಂಡಿದ್ದೀನಿ ಫ್ರಿಜ್ ಒಳಗೆ. ಇದನ್ನು ಮಸ್ಟರ್ಡ್ ಆಯಿಲಲ್ಲಿ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಲಾರ್ಜ್ ಕ್ವಾಂಟಿಟೀಸಲ್ಲಿ ತೊಗೊಂಡು ಬಂದಾಗ ಸುಮ್ಮನೆ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ಅದನ್ನು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಸ್ವಲ್ಪ ಜಾಸ್ತಿನೇ ಹಾಕಿ, ಯಾಕೆ ಅಂತ ಹೇಳಿದರೆ ತುಂಬಾ ಫ್ಲೇವರಿಂಗ್ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಅಂತ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ನೀವು ಇವಾಗ ರೋಟಿ ಎಲ್ಲ ತಿನ್ನೋದಾದರೆ ಗ್ರೇವಿ ಥರ ಇರುತ್ತೆ ಸೈಡಲ್ಲಿ. ಸೊ ಅದು ತುಂಬಾ ನಿಮಗೆ ರೋಟಿಗೆ ಹಾಕ್ಕೊಂಡು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಗ್ರೇವಿ. ಸೊ ಇವಾಗ ನಾನು ಚೆನ್ನಾಗಿ ಅದನ್ನು ಎಲ್ಲಲ್ಲೂ ಮ್ಯಾರಿನೇಟ್ ಮಾಡ್ತಾ ಇದ್ದೀನಿ. ಸೊ ಮಾಡಿ ಆಗಿದ ತಕ್ಷಣವೇ ಅದನ್ನು ಸ್ವಲ್ಪ ರೆಸ್ಟ್ ಮಾಡಬೇಕು. ಬಟ್ ಇದಕ್ಕಿಂತ ಮುಂಚೆ ನಾವು ಅದಕ್ಕೆ ಮಸ್ಟರ್ಡ್ ಸಾಸನ್ನು ಹಾಕಬೇಕು, ಅದೇ ಹೈಲೈಟ್ ಈ ಚಿಕನ್ದು. ಸೊ ಇದನ್ನು ತಿಂಗ್ಳಿಗೆ ಒಂದ್ಸಲ ಮಾಡ್ಕೊಂಡು ತಿಂದರೆ ಏನು ಪ್ರಾಬ್ಲಮ್ ಇಲ್ಲ, ಯಾಕೆಂತ ಹೇಳಿದರೆ ಹೊರಗಡೆ ತಿನ್ನುವಂಥದ್ದು ಸ್ವಲ್ಪ ಏನೋ ಬೇರೆ ಥರ ಟೇಸ್ಟ್ ಇರುತ್ತೆ. ಸೊ ನಾವು ನೋಡಿದ ತಕ್ಷಣವೇ ತುಂಬಾ ಇಷ್ಟ ಆಯಿತು ನಮಗೆ ಈ ರೆಸಿಪಿ, ಅದಕ್ಕೆ ಟ್ರೈ ಮಾಡಬೇಕು ಅಂತ ಹೇಳಿಬಿಟ್ಟು ನಾವು ಮಾಡ್ತಾ ಇದ್ದೀವಿ. ಸೊ ಇವಾಗ ಒಂದು 15 ನಿಮಿಷ ಇಟ್ಟಿದ್ದೀನಿ. ಇವಾಗ ಲೆಮನ್ನನ್ನು ನಾವು ಸ್ಕ್ವೀಸ್ ಮಾಡಿ ಹಾಕ್ಕೊಳ್ಳೋಣ. ಅದ್ರ ಜೊತೆಯಲ್ಲಿ ಕಾಳು ಮೆಣಸಿನ ಪೌಡ್ರ್ ಸ್ವಲ್ಪ ಹಾಕಬೇಕು. ಫ್ರೆಶ್ ಆಗಿ ನಾವು ಊರಿಂದ ತಗೊಂಡು ಬಂದಿರ್ತೀವಿ, ನಮ್ಮ ತೋಟದಲ್ಲೇ ಆಗಿರುವಂಥದ್ದು. ಸೊ ಅದನ್ನು ನಾವು ಇಟ್ಕೊಂಡಿರ್ತೀವಿ, ಯಾವಾಗ ಬೇಕೋ ಆವಾಗ ಸ್ವಲ್ಪ ಅದ್ರದ್ದು ಫ್ಲೇವರ್ ಚೆನ್ನಾಗಿರುತ್ತೆ. ಖಾರ ಇದ್ದಷ್ಟು ನಮ್ಗೆ ತುಂಬಾ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೀನಿ. ಸೊ ಇವಾಗ ನಾನು ಲೆಮನನ್ನು ಅದ್ರ ಮೇಲೆ ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡಬೇಕು. ಸೊ ಇದಾದಮೇಲೆ ಕರಿಮೆಣಸಿನ ಕಾಳ್ದು ಪೌಡರ್ ಏನಿದೆ ಅದನ್ನು ಸಹ ಮೇಲೆ ಸ್ವಲ್ಪ ಉದುರಿಸ್ಬಿಟ್ಟು ಅದನ್ನು ಸಹ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇವಾಗ ಅದಾಗಿದ ತಕ್ಷಣವೇ ಆಲ್ಮೋಸ್ಟ್ ಆಗಿದೆ, ಇದು 15 ನಿಮಿಷದ ಮೇಲೆ ಆಗಿದೆ ಮ್ಯಾರಿನೇಟ್ ಮಾಡಿ. ಸೊ ಆದ್ರೂ ಒಂಥರ ಫ್ಲೇವರಿಂಗ್ ಚೆನ್ನಾಗಿರುತ್ತೆ. ಲೆಮನ್ ಸ್ಟಾರ್ಟಿಂಗಲ್ಲೇ ಹಾಕಿಲ್ಲ, ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ಕಹಿ ಟೇಸ್ಟ್ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಹಾಕ್ತಾ ಇದ್ದೀನಿ. ಸೊ ಇವಾಗ ಕರಿಮೆಣಸಿನ ಪೌಡರನ್ನು ಚೆನ್ನಾಗಿ ನಾವೇ ಕೈಯಲ್ಲಿ ಅದನ್ನು ಗ್ರೈಂಡ್ ಮಾಡಿಕೊಂಡು ಆಮೇಲೆ ಇವಾಗ ಅದ್ರ ಮೇಲೆ ಉದುರಿಸಿದ್ರೆ ಚೆನ್ನಾಗಿರುತ್ತೆ. ಅದ್ರದ್ದು ಸ್ಮೆಲ್ಲು ಫ್ರೆಶ್ ಆಗಿ, ಫ್ರೆಶ್ಲಿ ಗ್ರೌಂಡೆಡ್ ಅಂತ ಹೇಳ್ತೀವಲ್ವ, ಆ ಥರ. ಸೊ ಇವಾಗ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಾಗಿದ ತಕ್ಷಣವೇ ನಮಗೆ ಇವಾಗ ನೆಕ್ಸ್ಟ್ ಮಸ್ಟರ್ಡ್ ಸಾಸ್ ಒಂದೇ ಹಾಕೋದಕ್ಕೆ ಬಾಕಿ.
ಲಾಸ್ಟಿಗೆ ಮಸ್ಟರ್ಡ್ ಸಾಸ್ ಹಾಕಬೇಕು. ತುಂಬಾ ಚೆನ್ನಾಗಿರುತ್ತೆ ಇದು, ಒಂಥರ ಫ್ಲೇವರಿಂಗ್ ಏಜೆಂಟ್ ಇದೇ ಇದ್ರದ್ದು ಸ್ಪೆಷಲ್ ಇಂಗ್ರೀಡಿಯೆಂಟ್. ಸೊ ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಇದನ್ನು ಸ್ವಲ್ಪ ಒಂದು 10 ಮಿನಿಟ್ಸ್ ಮ್ಯಾರಿನೇಷನ್ಗೆ ಇಟ್ಬಿಟ್ಟು ಆಮೇಲೆ ನಾವು ಇದನ್ನು ಕುಕ್ ಮಾಡ್ಕೊಳ್ಬೇಕು. ಯಪ್ಪಾ, ಒಂದು ಫುಲ್ ಚಿಕನ್ ತಿಂತೀರಾ ನೀವು ಅಂತ ಕೇಳೋರಿಗೆ
ಇವತ್ತಿಗೂ ತಿನ್ನೋದು ನಾನು ಎರಡೇ ಹೊತ್ತು ಊಟ, ಅದು ಇಷ್ಟಿಟ್ಟೆ ತಿನ್ನೋದು, ಏನು ಇಷ್ಟಿಷ್ಟು ತಿನ್ನಲ್ಲ ನಾನು, ರೈಟ್?
ಸೊ ಮ್ಯಾಟ್ರ್ ಅರ್ಥ ಆಯಿತು ಅಂತ ಅನ್ಕೊತೀನಿ. ಇವಾಗ ದೊಡ್ಡ ಪಾತ್ರೆನ ಇಟ್ಕೊಂಡಿದ್ದೀನಿ ನಾನು, ಯಾಕೆಂದರೆ ಚಿಕನ್ ಫುಲ್ ಮುಳುಗಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಮಾಡಬೇಕು. ಚಿಕನ್ ಮ್ಯಾರಿನೇಟ್ ಆಗಿದೆ. ಕೆಟಲಲ್ಲಿ ಸ್ವಲ್ಪ ಬಿಸಿನೀರು ಇಟ್ಕೊಂಡಿದ್ದೀನಿ, ಮತ್ತು ಆಲಿವ್ ಆಯಿಲ್ ಮತ್ತು ಸಾಲ್ಟ್ ಬೇಕು ಅಂತ ಹೇಳಿದರೆ ಅದರ ನೀರಿಗೆ ಸ್ವಲ್ಪ ಹಾಕಬೇಕು, ಆವಾಗ ಫ್ಲೇವರ್ ಆ್ಯಡ್ ಆಗುತ್ತೆ. ಈಗ ಪಾತ್ರೆ ಬಿಸಿಯಾಗಿದೆ. ಆಗಿದ ತಕ್ಷಣವೇ ಸ್ವಲ್ಪ ಎಣ್ಣೆ ಆಲಿವ್ ಆಯಿಲ್ ಹಾಕಿಬಿಟ್ಟು, ಇಷ್ಟು ಬೇಕಾಗಿರಲಿಲ್ಲ, ಸ್ವಲ್ಪ ಜಾಸ್ತಿ ಆಯಿತು. ಯಾಕೆಂತ ಹೇಳಿದ್ರೆ ವಿತ್ ಸ್ಕಿನ್ ಇದೆ, ಅದೇ ಸ್ಕಿನ್ನಲ್ಲಿರುವಂಥದ್ದು ಸ್ವಲ್ಪ ಆಯಿಲ್ ಬಿಡುತ್ತೆ. ಆದ್ರೂ ಅದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಮತ್ತು ಅದು ತಳ ಹಿಡ್ಕೊಳ್ಳುತ್ತೆ, ಯಾಕೆಂತ ಹೇಳಿದ್ರೆ ಸ್ಕಿನ್ ಇದೆ ಅಲ್ವಾ, ಅದಕ್ಕೋಸ್ಕರ ನಾನು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದೆ. ಆಮೇಲೆ ಇರುವಂತಹ ಮಸಾಲಾನ ಪೂರ್ತಿಯಾಗಿ ಹಾಕ್ಕೊಳ್ಳಿ, ಏನು ವೇಸ್ಟ್ ಮಾಡಬೇಡಿ. ಇದಕ್ಕೆ ಸಹ ಬೇಕಾದರೆ ನೀರು ಹಾಕಿ ಹಾಕ್ಕೊಳ್ಬೋದು. ಸೊ ಇದಾದಮೇಲೆ ನಾವು ಬಿಸಿನೀರನ್ನು ಸಹ ಆ್ಯಡ್ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಅದನ್ನು ಮೀಡಿಯಮ್ ಫ್ಲೇಮಲ್ಲೇ ಕುಕ್ ಮಾಡಬೇಕು. ಸೊ ಇವಾಗ ಇಷ್ಟು ನಾನು ಬಿಸಿನೀರು ಹಾಕಿದ್ದೀನಿ. ಹಾಕಿದ ತಕ್ಷಣವೇ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ಇದನ್ನು ನಾವು ಕ್ಲೋಸ್ ಮಾಡಿಬಿಟ್ಟು ಅದನ್ನು ಕುಕ್ ಮಾಡೋದಕ್ಕೆ ಬಿಡಬೇಕು ಸ್ವಲ್ಪ ಹೊತ್ತು. ನೋಡಿ ಆಗಿದೆ ಸ್ವಲ್ಪ ಹೊತ್ತು. ಇವಾಗ ಉಲ್ಟಾ ಹಾಕಬೇಕು. ನೋಡಿ ಈ ರೀತಿಯಲ್ಲಿ ಆಗಿದೆ ಇದು. ಇವಾಗ ಅದನ್ನು ಉಲ್ಟಾ ಹಾಕಬೇಕು. ನನಗೆ ಅನ್ಸೋದು ಇದು ಸ್ವಲ್ಪ ಬ್ರೇಕ್ ಆಗುತ್ತೆ ಅಂತ ಗೊತ್ತಿತ್ತು ನನಗೆ, ಯಾಕೆ ಅಂತ ಹೇಳಿದ್ರೆ ಚಿಕನ್ ಫ್ರೆಶ್ ಚಿಕನ್ ಇದೆ, ಸೊ ಸ್ವಲ್ಪ ಸಾಫ್ಟ್ ಆಗಿರುತ್ತೆ ಅದು. ಸೊ ನೋಡೋಣ, ಟೇಸ್ಟ್ ಚೆನ್ನಾಗಿದ್ರೆ ಸಾಕು ನಮಗೆ, ಶೇಪ್ ಬೇಕು ಅಂತಿಲ್ಲ ಸದ್ಯಕ್ಕೆ. ಸ್ವಲ್ಪ ಹೊತ್ತಾಗಿ ಬಂದು ನೋಡಿದರೆ ನೋಡಿ ಚಿಕನ್ ಈ ರೀತಿಯಲ್ಲಿ ಆಗಿದೆ, ನೀರು ಸ್ವಲ್ಪ ಬತ್ತಿದೆ, ಸ್ವಲ್ಪ ಸಾಫ್ಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ತುಂಬಾ ಯಮ್ಮಿ ಆಗಿರುತ್ತೆ. ಒಂದ್ಸಲ ಅಂತೂ ಟ್ರೈ ಮಾಡಲೇಬೇಕು. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನೋಡಿ ಸ್ಕಿನ್ ಸ್ವಲ್ಪ ಕೆಳಗಡೆ ಅದು ಅಂಟ್ಕೊಂಡಿದೆ, ಎಣ್ಣೆ ತುಂಬಾ ಬಿಟ್ಟಿದೆ ನೋಡಿ. ನೀವು ನೋಡಿದರೆ ನಾನು ಆಲಿವ್ ಆಯಿಲು ಅಷ್ಟೇ ಹಾಕಿರೋದು, ಬಟ್ ಸ್ಕಿನ್ನಲ್ಲಿರುವಂಥ ಆಯಿಲ್ ಪೂರ್ತಿಯಾಗಿ ಅದು ಬಿಟ್ಕೊಂಡು ಬಂದಿದೆ ನೋಡಿ ಈ ರೀತಿಯಲ್ಲಿ. ಇವಾಗ ಆಲ್ಮೋಸ್ಟ್ ಕುಕ್ ಆಗಿದೆ, ಇದು ರೆಡಿ ಆಗಿದೆ ತಿನ್ನೋದಕ್ಕೆ. ಸ್ಮೆಲ್ ಅಂತೂ ಸಖತ್ತಾಗಿತ್ತು, ನಮ್ಗೆ ತುಂಬಾ ಇಷ್ಟ ಆಯಿತು ಸ್ಮೆಲ್ಲು. ಮನೆ ಪೂರ್ತಿ ಒಂಥರ ತುಂಬ ಚೆನ್ನಾಗಿರುವಂಥ ಒಂದು ಫ್ಲೇವರು. ಶೇಪ್ ಚಿಕನ್ ಥರನೇ ಇದ್ದಿದ್ರೆ ತುಂಬಾ ಖುಷಿ ಆಗ್ತಾ ಇರೋದು, ಬಟ್ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇದೆ ಆದ್ರೂ
ಚೆನ್ನಾಗಾಯ್ತು. ಎಷ್ಟಾಯ್ತು ಅನ್ನೋದು ಮುಖ್ಯ ಅಲ್ಲ, ಬಟ್ ಚೆನ್ನಾಗಾಯ್ತು ಅನ್ನೋದು ಮುಖ್ಯ.
ನೋಡಿ ಇವಾಗ ಆಲ್ಮೋಸ್ಟ್ ಆಗಿದೆ. ಇವಾಗ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಆಯಿಲ್ ಇರುವಂಥದ್ದನ್ನ ನಾನು ಸ್ವಲ್ಪ ಟಿಲ್ಟ್ ಮಾಡಿಬಿಟ್ಟು ಆಮೇಲೆ ಅದನ್ನು ಫುಲ್ ಫಿಲ್ಟರ್ ಮಾಡಿ ತೆಗ್ದುಬಿಡ್ತೀನಿ. ಯಾಕೆಂತ ಹೇಳಿದ್ರೆ ನಾವು ನಾರ್ಮಲಿ ಚಿಕನ್ ತಿನ್ನೋದು ಸ್ಕಿನ್ಲೆಸ್.
ಕೆಲವೊಂದು ಸಲ ಅದ್ರ ಸ್ಮೆಲ್ಲಿಗೇನೆ ಹೊಟ್ಟೆ ಹಸಿವು ಜಾಸ್ತಿ ಆಗಿಬಿಡುತ್ತೆ. ಹಾಗೆ ಮಕ್ಕಳು ವೇಟ್ ಮಾಡಿದ್ದಾರೆ. ಇವಾಗ ಆಲ್ಮೋಸ್ಟ್ ಟೈಮ್ ಆಗಿದೆ ತಿನ್ನೋದಕ್ಕೆ. ಇವಾಗ ಅವ್ರಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಸೊ ಅವರು ಸ್ವಲ್ಪ ಮೂಳೆ ತಿನ್ನಲ್ಲ, ಏಕಾಗ್ರ ಎಸ್ಪೆಷಲಿ. ಸೊ ಅವನಿಗೆ ಸ್ವಲ್ಪ ಬ್ರೆಸ್ಟ್ ಪೀಸ್ ಅಥವಾ ಈ ಥರ ಜಾಸ್ತಿ ಪೀಸ್ ಇರುವಂಥದ್ದೇ ಬೇಕು. ಮುನ್ನಿ ಮಾತ್ರ ಮೂಳೆ ತಿಂತಾಳೆ. ಸೊ ಇಲ್ಲಿ ಅರಬಿಕ್ ರೋಟಿ ಅಂತ ಹೇಳ್ತೀವಿ ಇದಕ್ಕೆ. ಸೊ ಇದ್ರ ಜೊತೆಯಲ್ಲಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆ ಹಮ್ಮೂಸ್ ಅಂತ ಹೇಳಿದರೆ ಆ ಕಡಲೆದು ಒಂದು ಪೇಸ್ಟ್ ಮಾಡ್ತಾರೆ, ಹಮ್ಮಸ್ ಅಂತ ಹೇಳ್ತಾರೆ, ಸಖತ್ತಾಗಿರುತ್ತೆ ಅದು. ಅದು ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಮನೇಲಿ ಅದು ಸಹ ಇದೆ. ಸೊ ಇವಾಗ ಅದು ಮೂರನ್ನು ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು.
Mm.
It's nice.
Nice?
Spicy.
It's nice?
Nice.
Is it nice?
I like it.
Yummy?
Yeah. Very yummy.
ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ.
It's nice.
ಇಷ್ಟ ಆಯ್ತಾ? Can we make it again?
Yes.
ಇನ್ನೊಂದ್ಸಲ ಮಾಡ್ಬೋದಾ?
Yes.
ಮಕ್ಕಳು ಸ್ಪೈಸಿ ಸ್ಪೈಸಿ ಅಂತ ಹೇಳ್ತಾರೆ. ಆಬ್ವಿಯಸ್ಲಿ ನಾನು ತುಂಬಾ ಖಾರ ಹಾಕಿದ್ದೀನಿ, ಯಾಕೆಂದರೆ ಸೂರಜ್ಗೆ ಸ್ವಲ್ಪ ಖಾರ ಬೇಕು. ಸೊ ಅವ್ರು ಮಾತ್ರ ತುಂಬಾ ಇಷ್ಟ ಆಯಿತು ಅವರಿಗೆ, ಅಪ್ರೂವ್ಡ್ ಅಂತ ಹೇಳಿದ್ರು. ನಿಮಗೂ ಇಷ್ಟ ಆಯಿತು ಅಂತ ಹೇಳಿದ್ರೆ please like, share, comment and subscribe to our channel. And thank you so much for watching. See you in our next vlog. Bye.